Hello everyone, welcome back to my daily cooking vlogs. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತಂಪೊತ್ತಾಗಿತ್ತು ಅಲ್ವಾ, ಸೊ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕೋಣ, ಜೊತೆಗೆ ಒಂದು ಸ್ವಲ್ಪ fertilizer ಯಾವುದಾದ್ರೂ ಆ್ಯಡ್ ಮಾಡೋಣ. ಒಂದು ಟೂ ತ್ರೀ ಮಂತ್ಸಿಂದ ಬಾಲ್ಕನಿಲಲ್ಲಿ ಇರೋವಂಥ ಗಿಡಗಳಿಗೆ ಯಾವುದೇ ರೀತಿ ಗೊಬ್ಬರ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ತಂಪಾಗಿದೆ, ಬಿಸಿಲೂ ಇಲ್ಲ ಅಂತ ಅಂದ್ಬಿಟ್ಟು ಬಾಲ್ಕನಿಗೆ ಹೋಗ್ತಾ ಇದ್ದೀನಿ. ನಾನು ಮನೆಯ ಒಳಗಡೆನೂ ಸುಮಾರು ಪ್ಲ್ಯಾಂಟ್ಸ್ನ ಇಟ್ಕೊಂಡಿದ್ದೀನಿ, ಮೆಟ್ಲು ಹತ್ತತ್ರ ಎಲ್ಲ. ಇನ್ನೂ ಸ್ವಲ್ಪ ಆ್ಯಡ್ ಮಾಡಬೇಕು, ಬಟ್ ಇಷ್ಟೇ ಸಾಕು. ಇದನ್ನೇ ನಾನು ಯಾವತ್ತಾದರೂ ಒಂದೊಂದು ದಿನ ಹಿತೈಷ್ ಮೇಲ್ಗಡೆಯಿಂದ ಬರ್ಬೇಕಾರೆಲ್ಲ ಒದ್ಬಿಟ್ಟು ಬೀಳಿಸ್ಬಿಟ್ಟು ಅದೆಲ್ಲ ಒಂದು ಸ್ವಲ್ಪ ಕೆಲಸ ಕೊಟ್ಬಿಡ್ತೇನೆ. ಹಾಗಾಗಿ ಇಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬೇಕಂದರೆ ಮನಿ ಪ್ಲಾಂಟ್ಸ್ನ ಇಟ್ಕೋಬೋದು. ಸೊ ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರೋವಂಥ ಬಾಲ್ಕನಿಗೆ ಇದು ಸೀವೀಡ್ ಫರ್ಟಿಲೈಸರ್ನ ಆ್ಯಡ್ ಮಾಡೋಣ ಅಂತ ಬಂದಿದ್ದೀನಿ. ಇದು ಆರ್ಗ್ಯಾನಿಕ್ ಫರ್ಟಿಲೈಸರೇ, ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ ಅಲ್ಲ. ಸಮುದ್ರದಲ್ಲಿ ಸಿಗುತ್ತಲ್ಲ ಪಾಚಿ, ಅದರಿಂದ ಮಾಡಿರ್ತಾರೆ ಈ ಆರ್ಗನೈಸ್ ಇದು ಆರ್ಗ್ಯಾನಿಕ್ ಫರ್ಟಿಲೈಸರು. ಇದು ಇಪ್ಪತ್ತೈದು ಲೀಟ್ರಿಗೆ ಜಸ್ಟ್ ಆ ಕ್ಯಾಪಲ್ಲಿ ಒಂದು ಕ್ಯಾಪ್ ಸೀವೀಡ್ ಫರ್ಟಿಲೈಸರ್ ಹಾಕಿದ್ರೆ ಸಾಕು. ತಿಂಗ್ಳಿಗೆ ಒಂದು ಸಲ ಹಾಕಿದ್ರೆ ರೂಟ್ ಡೆವಲಪ್ಮೆಂಟ್ ಆಗುತ್ತೆ. ಆಮೇಲೆ ಗಿಡಗಳಿಗೆ ಜಾಸ್ತಿ ರೋಗಗಳಾಗೋದು ಅದೆಲ್ಲ ಕಡಿಮೆ ಆಗುತ್ತೆ. ಆ್ಯಂಡ್ ಬೇಗನೂ ಸಹ ಹೆಲ್ದಿಯಾಗಿ ಬೆಳ್ಕೊಳ್ಳುತ್ತೆ ಗಿಡಗಳು. ನೀವು ಯಾವುದೇ ರೀತಿ ಈ ರೀತಿ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಮಣ್ಣು ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ಸೊ ನಾನು ಒಂದು ವಾರ ಆಗಿತ್ತೇನೋ ಈ ಗಿಡಗಳಿಗೆ ನೀರು ಹಾಕಿ. ನಾನು ಜಾಸ್ತಿ ಪದೇ ಪದೇ ಟೂ ತ್ರೀ ಡೇಸ್ಗೆಲ್ಲ ನೀರು ಹಾಕಲ್ಲ ಯಾವುದೇ ಗಿಡಗಳಿಗೂ. ಆ್ಯಂಡ್ ಅದು ಬಾಲ್ಕನಿಲಲ್ಲಿರೋವಂಥದ್ದಕ್ಕೆ ಇದಕ್ಕೆ ಬರೀ ಒಂದು ತ್ರೀ ಫೋರ್ ಅವರ್ಸ್ ಮಾತ್ರ ಬಿಸಿಲು ಬರುತ್ತೆ ಅಷ್ಟೇ. ಹಾಗಾಗಿ ಜಾಸ್ತಿ ನೀರು ಬೇಕಾಗೋದಿಲ್ಲ ಇದಕ್ಕೆ, ವಾರಕ್ಕೆ ಒಂದು ಸಲ ಕೊಟ್ರೇ ಸಾಕು. ಗಿಡಗಳು ಹೇಗೆ ಅಂದರೆ ಜಾಸ್ತಿ ನೀರು ಹಾಕಿದಷ್ಟು ಬೇಗ ಕೊಳ್ತೋಗ್ಬಿಡುತ್ತೆ. ಅದೇ ನೀವು ನೀರು ಹಾಕದೆ ಬೇಕಾದ್ರೆ ಒಂದು ಹತ್ತು ದಿನ ಇಟ್ರು ಆಮೇಲೆ ನೀವು ಹತ್ತು ದಿನ ಆದಮೇಲೆ ನೀರು ಹಾಕಿದ್ರೆ ಮತ್ತೆ ಚಿಗುರುಕೊಳ್ಳುತ್ತೆ. ಬಟ್ ಜಾಸ್ತಿ ಜಾಸ್ತಿ ನೀರು ಹಾಕ್ತಾಯಿದ್ರೆ ಬೇಗ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ನೀರು ಹಾಕೋದು. ಟೆರೆಸ್ ಮೇಲಿರೋ ಅಂಥ ಗಿಡಗಳಿಗೆ ಮಾತ್ರ ಒಂದು ಮೂರು ದಿನಕ್ಕೆ ಒಂದು ಸಲ, ಎರಡು ದಿನಕ್ಕೆ ಒಂದು ಸಲ ನೋಡಿಕೊಂಡು ಮಣ್ಣು ಪೂರ್ತಿಯಾಗಿ ಡ್ರೈ ಆಗಿದ್ದರೆ ಮಾತ್ರ ನೀರು ಹಾಕ್ತೀನಿ, ಇಲ್ಲಾಂದರೆ ನೀರು ಹಾಕೋದಕ್ಕೆ ಹೋಗೋದಿಲ್ಲ ನಾನು. ಸ್ಟಾರ್ಟಿಂಗ್ ಗಿಡಗಳಿಗೆಲ್ಲ ಹೇಗೆ ಅಂತ ಗೊತ್ತಾಗ್ದೇ ಇದೇ ರೀತಿ ಅದು ಮಣ್ಣು ಒಣಗಿರಲಿ ಒಣಗಿಲ್ಲದೆ ಇರಲಿ ತುಂಬ ನೀರು ಹಾಕಿ ಹಾಕಿ ಕೆಲವೊಂದು ಗಿಡಗಳನ್ನೆಲ್ಲ ಕೊಳಸ್ಬಿಟ್ಟಿದ್ದೀನಿ. ಹಾಗಾಗಿ ಅದೊಂದು ಎಕ್ಸ್ಪೀರಿಯನ್ಸು, ಮಣ್ಣು ಕಂಪ್ಲೀಟಾಗಿ ಡ್ರೈ ಆದ ನಂತರ ಮಾತ್ರ ನೀರು ಹಾಕಬೇಕು ಇನ್ಮೇಲೆ ಅಂತ. ಸೊ ಇದು ಟೆರೆಸ್ದು ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ನಾಲ್ಕು ಟೊಮೆಟೊ ಗಿಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ ಚಿಗುರು. ಇಲ್ಲಿ ಕೆಂಪು ದಂಟಂದು ಬೀಜ ಆಗಲಿ ಅಂತ ಬಿಟ್ಟಿದ್ದೀನಿ. ಒಂದೇ ಒಂದು ದಂಟಿದ್ರೆ ಸಾಕು, ಅದ್ರಲ್ಲಿ ಸುಮಾರು ಬೀಜಗಳಾಗುತ್ತೆ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಮತ್ತೆ ನಾವು ಕೆಂಪು ದಂಟಿನ ಸೊಪ್ಪನ್ನು ಬೆಳ್ಕೊಬೋದು.
ಹಾಗೆಯೇ ಗೆಡ್ಡೆಕೋಸು ನೋಡಿ ಸುಮಾರಾಗಿ ಬೆಳೆದಿದೆ, ಇನ್ನೊಂದು ವಾರದಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಇದು ಯಾವುದೋ ಒಂದು ಬಲ್ಬಲ್ಲಿ ಎಲೆ ಅಂದರೆ ಗಿಡ ಹುಟ್ಕೊತಾ ಇತ್ತು, ನೋಡೋಣ ಯಾವುದು ಇದು ಅಂತ ಅಂದ್ಕೊಂಡು ಇಲ್ಲಿಗೆ ತಂದು ಹಾಕಿದ್ದೀನಿ. ಕಿಚನಲ್ಲಿ ಕೆಲವೊಮ್ಮೆ ಈರುಳ್ಳಿ ಕೊಳ್ತೋದಾಗ ಎಸೆಯೋದ್ರ ಬದಲು ಈ ರೀತಿ ತಂದು ಹಾಕಿದ್ರೆ ಅದರಲ್ಲಿ ಈರುಳ್ಳಿ ಹೂವನ್ನು ನಾವು ಹಾರ್ವೆಸ್ಟ್ ಮಾಡ್ಬೋದು ಒಂದು ಹದಿನೈದು ದಿನ ಆದ ನಂತರ. ಈ ಗಿಡದಲ್ಲಿ ನೋಡಿ ಚೆನ್ನಾಗಿ ಕಾಯಾಗಿದೆ. ಇದು ಆರೆಂಜ್ ಗಿಡ ಅಂತ ಕೊಟ್ಟಿದ್ರು, ಗೊತ್ತಿಲ್ಲ ಆರೆಂಜೋ ಹಿರಳಿಕಾಯೋ ಯಾವುದು ಅಂತ ನೋಡಬೇಕು, ಸ್ವಲ್ಪ ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿ ಈ ಪಾಟಲ್ಲೂ ಅಷ್ಟೇ ಒಂದು ಎರಡು ಮೂರು ದಂಟಿಂದು ಸೊಪ್ಪು ಬೆಳ್ಕೊತಾ ಇದೆ ಚೆನ್ನಾಗಿ. ಇದಕ್ಕೆ ನಾನು ಬೀಜನೇ ಹಾಕಿರಲಿಲ್ಲ, ಆವಾಗಿದ್ದಾವೆ ಬೆಳ್ಕೊಂಡಿದ್ದಾವೆ ಚೆನ್ನಾಗಿ. ಹಾಗೆಯೇ ಅಲ್ಲೂ ಸಹ ಒಂದು ಗೆಡ್ಡೆಕೋಸು ಬೆಳೀತಾ ಇದೆ. ಸೊ ಇದಾಗಿತ್ತು ಇವತ್ತು ಏನು ನಂದು ಟೆರೆಸ್ ಗಾರ್ಡನಿಂಗ್ ವ್ಯೂ. ಸೊ ಬನ್ನಿ ಇವಾಗ ಕುಕ್ಕಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲ ಕಡೆ ಮೋಡ ಕವ್ತ್ಕೊಂಡಿದೆ, ಸೊ ಹಾಗಾಗಿ ರಸಂ ಮಾಡೋಣ ಹುರುಳಿಕಾಳಂದು ಅಂತ ಅಂದ್ಬಿಟ್ಟು ಹುರುಳಿಕಾಳು ಬರೀ ಕಾಲು ಕಪ್ ಆಗುವಷ್ಟು ತೊಗೊಂಡು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಅದು ಚಿಟ್ಗುಟ್ಟೋವರೆಗೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೀವು ನೆನೆಸಿದ್ರೂ ಸಹ ಮಾಡ್ಬೋದು, ನೆನೆಸಿದ್ರೇನು ಹುರಿಯೋ ಅಂಥ ಅವಶ್ಯಕತೆ ಇಲ್ಲ. ನಾನಿಲ್ಲಿ ನೆನೆಸಿಲ್ದೇ ಇರೋ ಕಾರಣ ಒಂದು ಸ್ವಲ್ಪ ಹುರಿದು ಸೇರಿಸ್ತಾ ಇದ್ದೀನಿ. ಹುರಿದಿರೋ ಅಂಥ ಏನು ಹುರುಳಿಕಾಳನ್ನು ಕುಕ್ಕರ್ಗೆ ಹಾಕಿ ಅದನ್ನು ನೀಟಾಗಿ ವಾಶ್ ಮಾಡಿ ಅದು ಮುಳುಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಇದು ನೆನೆಸಿಲ್ದೇ ಇರೋ ಕಾರಣ ಒಂದು ಏಳು ಎಂಟು ವಿಸಲ್ಲಾದರೂ ಕೊಟ್ಟು ಬೇಯಿಸ್ಕೋಬೇಕು, ಚೆನ್ನಾಗಿ ಸಾಫ್ಟಾಗಿ ಅದು ರಸ ಬಿಡಬೇಕು ಅಂತ. ಸೊ ನಾನು ನೀರು ಹಾಕಿ ಒಂದು ಏಳೆಂಟು ವಿಸಿಲ್ ಕೊಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ರಸಮ್ಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಎಲ್ಲ ಹುರಿದು ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ರಸಮ್ಗೆ ಮೇಯ್ನ್ ಇದೇ ಖಾರ ಕೊಡೋದು. ಇದಕ್ಕೆ ರಸಂ ಪೌಡರ್ ಆಗಲಿ ಅಥವಾ ಖಾರದ ಪುಡಿ ಆಗಲಿ ಏನೂ ಹಾಕೋದು ಬೇಡ. ಜೀರಿಗೆ ಮತ್ತು ಮೆಣಸಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಇದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಹುರಿದಿರೋ ಅಂಥದ್ದನ್ನು. ಹಾಗೆಯೇ ಮಿಕ್ಸಿ ಜಾರಿಗೆ ಒಂದು ಎರಡು ಟೊಮ್ಯಾಟೋಸ್ನ ಸೇರಿಸಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಟೊಮ್ಯಾಟೋದು ಪ್ಯೂರಿ ಮಾಡಿ ಇಟ್ಕೋತಾ ಇದ್ದೀನಿ. ಅದು ಬೆಂದಿದ್ದಾದ ನಂತರ ಕಾಳಿನ ರಸಕ್ಕೆ ಈ ಟೊಮ್ಯಾಟೊ ಪೇಸ್ಟನ್ನು ಸೇರಿಸೋದಕ್ಕೆ ಈ ರೀತಿನಾದರೂ ಹಾಕ್ಬೋದು, ಇಲ್ಲ ನೀವು ಈ ಕಾಳಿನೊಟ್ಟಿಗೆ ಟೊಮ್ಯಾಟೊನೂ ಸಹ ಬೇಯಿಸ್ಕೊಂಡು ಮ್ಯಾಶ್ ಮಾಡಿ ಹಾಕ್ಬೋದು. ಎರಡು ರೀತಿಯೂ ಹಾಕ್ಬೋದು. ಇವಾಗ ಇಲ್ಲಿ ಏಳೆಂಟು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ ನಾನು. ಕಾಳು ಮಾತ್ರ ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗ್ತಾಯಿದೆ, ಚೆನ್ನಾಗಿ ಬೆಂದಿದೆ. ಅಕಸ್ಮಾತ್ ಬೆಂದಿಲ್ಲ ಅಂತ ಅಂದರೆ ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೊಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸ್ಕೋಬೋದು. ಈ ಬೆಂದಿರೋವಂಥ ಕಾಳನ್ನು ಸಪ್ರೇಟ್ ಮಾಡಿ ಇವಾಗ ಈ ನೀರಿಗೆ ನಾನು ಟೊಮ್ಯಾಟೊ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಈ ಬಸ್ಕೊಂಡಿರೋವಂಥ ಕಾಳನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಸಹ ರುಬ್ಕೊಂಡು ಇದೇ ರಸಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ವೇಸ್ಟ್ ಮಾಡೋವಂಥದ್ದು ಬೇಡ. ನಿಮಗೆ ಕಾಳು ಸಿಗಬೇಕು ರಸಮಲ್ಲಿ ಅಂತ ಅಂದರೆ ಕಾಳನ್ನು ಹಾಗೆ ಬಿಟ್ಕೋಬೋದು. ಒಂದು ಅರ್ಧ ಕಾಳನ್ನು ಬಿಟ್ಟು ಇನ್ನು ಅರ್ಧ ಮಾತ್ರ ರುಬ್ಬಿ ಹಾಕಿ, ಇದು ಕಂಪ್ಲೀಟಾಗಿ ರಸಮ್ ಆಗಿರೋದ್ರಿಂದ ನಾನು ಥಿಕ್ನೆಸ್ಸು ಬರುತ್ತೆ ಚೆನ್ನಾಗಿ, ರಸಮ್ ಟೇಸ್ಟನ್ನು ಎನ್ಹ್ಯಾನ್ಸ್ ಆಗುತ್ತೆ ಅಂತ ಪೂರ್ತಿ ಕಾಳನ್ನು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ರಸಮ್ಗೆ ಅದಕ್ಕೆ ತಕ್ಕಷ್ಟು ನಾನು ನೀರನ್ನು ಎಕ್ಸ್ಟ್ರಾ ಹಾಕಿದ್ದೀನಿ. ಇವಾಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಜೀರಿಗೆ ಮತ್ತು ಮೆಣಸಿನ ಪುಡಿ ಹಾಕಿ ಹಾಕಿದ್ದೀನಿ. ಒಂದು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನೂ ಸಹ ಸೇರಿಸಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಮತ್ತು ಹುಣಸೆ ಹುಳಿ ಹಾಕಬೇಕು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು. ಟೊಮೆಟೊನೂ ಹಾಕಿರ್ತೀವಿ, ಆದ್ರೂ ಹುರುಳಿಕಾಳಿಗೆ ಬೆಸ್ಟ್ ಕಾಂಬಿನೇಷನ್ನು ಹುಣಸೆ ಹುಳಿ. ಹುಣಸೆ ಹುಳಿ ಇಲ್ಲ ಅಂದರೆ ಅದು ಟೇಸ್ಟೇ ಅನಿಸೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಇದಕ್ಕೊಂದು ಒಗ್ಗರಣೆ ಮಾ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಡ ಅಂದರೆ ಇಂಗನ್ನು ಸೇರಿಸ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತೊಂದು ಅರ್ಧ ಮಾತ್ರ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸೇರಿಸ್ಬೇಕು. ಈರುಳ್ಳಿ ಬೇಡ ಅನ್ನೋದಾದರೆ ಈರುಳ್ಳಿನೂ ಸಹ ಸ್ಕಿಪ್ ಮಾಡ್ಕೋಬೋದು. ಬರೀ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿನ ಒಗ್ಗರಣೆ ಕೊಟ್ರೂ ಸಹ ಚೆನ್ನಾಗಿರುತ್ತೆ. ರಸಂ ಸಹ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರೋವಂಥ ರಸಮ್ಗೆ ಒಂದು ಸ್ವಲ್ಪ ಒಂದು ಹಿಡಿ ಆಗೋಷ್ಟು ಮಾತ್ರ ಹಸಿ ತೆಂಗಿನಕಾಯಿ ತುರಿನ ಸೇರಿಸಿ ರೆಡಿ ಮಾಡಿಟ್ಕೊಂಡಿರೋವಂಥ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿಯಾಗಿರೋವಂಥ ಹುರುಳಿ ಕಾಳಿನ ರಸಂ ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ರಸಂ ಪೌಡರ್ ಬೇಡ, ಖಾರದ ಪುಡಿ ಬೇಡ, ಬ್ಯಾಚುಲರ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾವುದೇ ರೆಡಿಮೇಡ್ ಮಸಾಲೆನೂ ಸಹ ಬೇಕಾಗೋದಿಲ್ಲ ಇದಕ್ಕೆ. ಎಲ್ಲ ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸಿಂದನೇ ಆರಾಮಾಗಿ ಮಾಡ್ಬೋದು. ಶೀತ, ಕೆಮ್ಮು, ಜ್ವರಕ್ಕೆಲ್ಲ ಒಳ್ಳೆಯದಾಗುತ್ತೆ ಇದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋಲಿ. Take care.